ದೇವರಮ್ಮನ ಅವನ್ನ ಕರ್ಕೊಬಾರ್ದಾಗಿತ್ತು. ಆ ದೇವರು ಸಿಕ್ಕರೆ ನನಗೆ ಸಿಟ್ಟಾಗತ್ತೆ, ನೇರವಾಗಿ ಹೇಳ್ತಲ್ಲ. ಅಂಥ ವ್ಯಕ್ತಿ ಕರ್ಕೊಬಾರ್ದ್ರಿ, ಇನ್ನು ನಮ್ಮಂಥವ್ರು ಕರ್ಕೊಂಬ, ಆ ಆ ಬದಲು ನನ್ನ ಕರ್ಕೊಂಬ, ನಾನು ಹೋಗ್ತೀನಿ. ಅಪ್ಪು ಅಂದರೆ ನಾನು ಇಲ್ಲಿ ಕೇಳಿದ್ದೆ ಸರ್, ಅಭಿಮಾನಿ, ನೇರ ಹೋಗಿ ಹೇಳ್ತೀನಿ. ಅಂಥ ವ್ಯಕ್ತಿ ಸಿಗೋದೇ ಕಷ್ಟ ಸರ್. ಈಗ ಪುನೀತ್ ಅಂತಂದರೆ ಅವರಂಥ ಒಬ್ಬ ವ್ಯಕ್ತಿತ್ವ ಸಮಾಜದಲ್ಲಿ ಮತ್ತು ಆಮೇಲೆ ಚಲನಚಿತ್ರ ನಟರಲ್ಲಿ ಬೇರೆ ಯಾರೂ ಸಿಗೋದಿಲ್ಲ, ಸಿಗೋದಕ್ಕೂ ಇಲ್ಲ ಮುಂದೆ. ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಎರ್ತಕಟ್ಟೆ ಸಾಹಿತಿಗಳೊಬ್ಬರು ಎಸ್ ತಿಪ್ಪೇಸ್ವಾಮಿ ಅಂತ ಸಾಹಿತಿಗಳು, ಅವರು ಬಂದು ಅವ್ರ ಮನೆಗೆಲ್ಲ ಬಂದು ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ ಸಾಹಿತಿಗಳು. ಸೊ ಹಾಗಾಗಿ ಸರ್ ಅವ್ರ ಬಗ್ಗೆ ನಾನು ಅವ್ರಿಗೊಂದು ಐದು ಲಕ್ಷ ರೂಪಾಯಿ ಚೆಕ್ ಕೊಟ್ಟಿದ್ರಂತ ನಮ್ಮ ಫ್ರೆಂಡಿಗೆ, ಮೇಷ್ಟ್ರು ಅವರು ಪಾಪ ಜಗ್ ಚೆಕ್ಕು ಜೆರಾಕ್ಸ್ ಮಾಡಿ ಕೇಳಿದ ಸರ್ ಇವತ್ತು ನಮ್ಮ ಫ್ರೆಂಡು. ಅವತ್ತಿನಿಂದ ಇದುವರೆಗೂ ಅಪ್ಪು ಸತ್ತಾಗ ಅವನು ಆರು ದಿನ ಊಟ ನೀರು ಎಲ್ಲ ಅನ್ನ ನೀರೆಲ್ಲ ಬಿಟ್ಟಿದ್ದೆ ಸರ್. ಅಂಥ ಒಂದು ಒಬ್ಬ ಮಹಾನ್ ವ್ಯಕ್ತಿ ಅಪ್ಪು ಬಗ್ಗೆ ಅಷ್ಟು ಅಭಿಮಾನ ಐತಿ ಇವತ್ತು ಸರ್.
ಯಾರು?
ನಮ್ಮ ಪುನೀತ್ puneeth rajkumar ನಮ್ಮ ಅಪ್ಪಾಜಿ ಇದ್ದಂಗೆ.
puneeth rajkumar ಅಪ್ಪ ಇದ್ದಂಗೆ.
ಹೌದು.
ಯಾವಾಗ್ಲಾದ್ರು ಮೀಟ್ ಮಾಡಿದ್ರಾ?
ಇಲ್ಲ ಸರ್, ನಮ್ಮ ಫ್ರೆಂಡ್ ಮಾಡ್ತಾ ಮಾಡಿದ್ದಾರೆ ಎರ್ತಕಟ್ಟೆ ತಿಪ್ಪೇಸ್ವಾಮಿ ಅಂತ, ನಾವು ಹೈಸ್ಕೂಲ್ ಮಾಸ್ಟ್ರು. ಮತ್ತು ಆಮೇಲೆ ನಮ್ಮ ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಎರ್ತಕಟ್ಟೆ ಸಾಹಿತಿಗಳೊಬ್ಬರು ಎಸ್ ತಿಪ್ಪೇಸ್ವಾಮಿ ಅಂತ ಸಾಹಿತಿಗಳು, ಅವರು ಬಂದು ಅವ್ರ ಮನೆಗೆಲ್ಲ ಬಂದು ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ ಸಾಹಿತಿಗಳು. ಸೊ ಹಾಗಾಗಿ ಸರ್ ಅವ್ರ ಬಗ್ಗೆ ನಾನು ಅವ್ರಿಗೊಂದು ಐದು ಲಕ್ಷ ರೂಪಾಯಿ ಚೆಕ್ ಕೊಟ್ಟಿದ್ರಂತ ನಮ್ಮ ಫ್ರೆಂಡಿಗೆ, ಮೇಷ್ಟ್ರು ಅವರು ಪ್ರಾಥಮಿಕ ಶಾಲೆ ಶಿಕ್ಷಕರು, ಅವ್ರಿಗೆ ಐದು ಲಕ್ಷ ರೂಪಾಯಿ ಕೊಟ್ಟು ಅವ್ರ ಅಪ್ಪ ಅಪ್ಪನ ಬಗ್ಗೆ ಒಂದು ಒಂದು ಸಾಧನೆನೇ ಬರೆದಿದ್ದಾರೆ ಅವರು. ತಿಪ್ಪೇಸ್ವಾಮಿಗಳು ಅಂತ ನಮ್ಮ ಆತ್ಮೀಯ ಮಿತ್ರ, ನನ್ನ ಒಡ ಒಡನಾಟ ಗೆಳೆಯ. ಅದರಲ್ಲಿ ನಮ್ಮ ಪುನೀತ್ ಅಂತಂದರೆ ಅವರಂಥ ಒಬ್ಬ ವ್ಯಕ್ತಿತ್ವ ಸಮಾಜದಲ್ಲಿ ಮತ್ತು ಆಮೇಲೆ ಚಲನಚಿತ್ರ ನಟರಲ್ಲಿ ಬೇರೆ ಯಾರೂ ಸಿಗೋದಿಲ್ಲ, ಸಿಗೋದಕ್ಕೂ ಇಲ್ಲ ಮುಂದೆ. ನನ್ನ ನಂದಷ್ಟೇ
ನಿಮಗೆ ಅಪ್ಪು ಅಲ್ಲಿ ಯಾವ ಗುಣ ತುಂಬಾ ಇಷ್ಟ ಆಗುತ್ತೆ?
ಸರ್. ಅವರು ಎಲೆಮರೆ ಕಾಯಿದಂಗೆ ಇದ್ದಾರೆ. ಆ ಮರದಲ್ಲಿ ಕಾಯಿರುತ್ತೆ, ಎಲೆಯಾಗಿರುತ್ತೆ, ಎಲೆ ಒಳಗಿರುತ್ತೆ, ಆದರೆ ಅವರು ತೋರಿಸ್ಕೊಂಡಿಲ್ಲ. ಅಂತ ಒಂದು ದೊಡ್ಡ ಗುಣ ಸರ್. ಮನೆ ದೊಡ್ಡ ಮನೆ ದೊಡ್ಡ ಗುಣ ಅಂತ ಹೇಳ್ತಾರಲ್ಲ, ಅದಕ್ಕೆ ನಾವು ಸಂತೋಷ ಪಡ್ತೀವಿ, ಸರಿನಾ?
ಅದು ಹೌದು.
ಅದೇ ಸರ್, ಹಿರಿಯ ಮನೆತನ ದೊಡ್ಡ ಮನೆ, ಆಲದ ಮರದೇ ಬೆಳೆದಂಗೆ ಬೆಳೆದಾರ ಅವರು, ಸತ್ಯನಾ? ಹಂಗೆ ಅವರು ಯಾರ ಕಣ್ಣಿಗೂ ಕಾಣಲ್ಲ. ದೇವರಮ್ಮನ ಅವನ್ನ ಕರ್ಕೊಬಾರ್ದಾಗಿತ್ತು. ಆ ದೇವರು ಸಿಕ್ಕರೆ ನನಗೆ ಸಿಟ್ಟಾಗತ್ತೆ, ನೇರವಾಗಿ ಹೇಳ್ತಲ್ಲ. ಅಂಥ ವ್ಯಕ್ತಿ ಕರ್ಕೊಬಾರ್ದ್ರಿ, ಇನ್ನು ನಮ್ಮಂಥವ್ರು ಕರ್ಕೊಂಬ, ಆ ಆ ಬದಲು ನನ್ನ ಕರ್ಕೊಂಬ, ನಾನು ಹೋಗ್ತೀನಿ. ಅಪ್ಪು ಅಂದರೆ ನಾನು ಇಲ್ಲಿ ಕೇಳಿದ್ದೆ ಸರ್, ಅಭಿಮಾನಿ, ನೇರ ಹೋಗಿ ಹೇಳ್ತೀನಿ. ಅಂಥ ವ್ಯಕ್ತಿ ಸಿಗೋದೇ ಕಷ್ಟ ಸರ್. ಇವರೆಲ್ಲ ಬಂದರೆ ನಿನ್ನೆ ಮನೆ ಬಂದಿರತಕ್ಕಂಥವ್ರಲ್ಲ. ಆ ದೊಡ್ಡ ಮನೆ ಗುಣ ಅಂತಂದರೆ ಅವರಲ್ಲಿ ಬ ಅವರಲ್ಲಿ ಬೈ ಬರ್ತಾ ಬಂದಿದೆ ಸರ್, ಅವರ ರಕ್ತದಲ್ಲಿ ಬಂದಿತ್ತೆ ನಿಜವಾಗ್ಲೂ.
ಈಗ ತುಂಬಾ ಒಳ್ಳೆತನ ಐತೆ.
ಒಳ್ಳೆತನ ಇದೆ ಸರ್. ಅಂದರೆ ನೋಡಿ ಸರ್, ಅವರು ಸತ್ತ ಮೇಲೆ ಅವರು ನೋಡಿ ಮರಣ ಹೊಂದಿದ ಮೇಲೆ ಮೈಸೂರಲ್ಲಿ ಈ ಥರ ಮಾಡಿದ್ದಾರೆ ಮತ್ತು ನಮಗೆ ಗೊತ್ತಿರಲಿಲ್ಲ. ಒಂದು ಕುದುರೆ ಸಾಕ್ಬೋದು, ನಾಯಿ ಸಾಕ್ಬೋದು, ಕತ್ತೆ ಸಾಕ್ಬೋದು, ಎಲ್ಲ ಸಾಕ್ಬೋದು. ಆದರೆ ಆ ವ್ಯಕ್ತಿ ಸುಮಾರು ಜನಕ್ಕೆ ಅನ್ನದಾನ ಮಾಡ್ತದ ಅನ್ನೋದು ಗೊತ್ತಿರಲಿಲ್ಲ ಸರ್ ನಮಗೆ. ಆತ ಮರಣ ಹೊಂದಿದ ಮೇಲೆ ನಮಗೆ ಗೊತ್ತಾಗಿದೆ ಇಂಥ ಒಂದು ಮಹಾ ವ್ಯಕ್ತಿ ಸಿಕ್ಕಿದ್ದಾನೆ ಒಂದು ಕರ್ನಾಟಕದಲ್ಲಿ, ಇಂಥ ಒಂದು ಮಾಣಿಕ್ಯ ರತ್ನ ಇದೆಯಾ ಅನ್ನೋದು ಅವತ್ತೇ ಸರ್ ಗೊತ್ತಾಗಿದೆ. ಸರಿನಾ ಸರ್? ಅದ್ರ ಬಗ್ಗೆ ನಾವು ಯಾವುದೇ ಕಾರಣಕ್ಕೂ ಮಾತಾಡಲ್ಲ ಸರ್. ಅಪ್ಪು ಅಪ್ಪುನೇ ಸರ್, ಅದು ನಿಲುಕದ ನಕ್ಷತ್ರ, ಯಾರಿಗೂ ಸಿಗಲ್ಲ ನಕ್ಷತ್ರ. ಸರಿ ಸರ್.
ಇವತ್ತಿನ ಜನರೇಷನ್ ಆ ಅಪ್ಪು ಅವ್ರನ್ನ ನೋಡಿ ಏನ್ ಕಲಿಬೇಕು
ಹಾಂ ಸರ್, ಅವ್ರು ಅವರಲ್ಲಿ ಒಳ್ಳೆತನ ಇದೆ
ಅಂತ, ಯಾವ ಗುಣ ಕಲಿಬೇಕು ಅಂತ ತುಂಬಾ.
ಸರ್. ಅವರು ರಾಜ್ಕುಮಾರ್ ಅಂತ ಫಿಲಮ್ ಮಾಡಿದರು. ಅವರಿಗೆ ಸುಮಾರು ಜನಕ್ಕೆ ಅನ್ನ ಹಾಕಿರ್ತಕ್ಕಂಥದ್ದು ಆ ಚಿಕ್ಕಣ್ಣನ ಜೊತೆಗೆ ಮಾಡಿದಾರೆ, ಕಾಮಿಡಿ ಚಿಕ್ಕಣ್ಣನ ಜೊತೆಗೆ. ಏನು ಸರ್? ಸೊ ಹಂಗ ಅಂತ ಒಂದು ಗುಣಗಳಲ್ಲಿ ಇವತ್ತು ಇವತ್ತು ಯುವ ಜನತೆ ಬಳಸ್ಕೋಬೇಕು ಸರ್. ಬರವ ತಾಯಿ, ಎರಡು ಮಾತಾಡವ. ಹಾಂ, ಅಪ್ಪು ಬಗ್ಗೆ ಏನು ಹೇಳ್ತೀಯವ ನೀನು?
ಹಾಂ,
ಅಪ್ಪು ಬಗ್ಗೆ ಸಮಾಧಿ ನೋಡ್ಕೆ ಬಂದ?
ಏನಾಗ್ತದೆ?
ಯಾರ ಸಮಾಧಿ ನೋಡಿದ ಈಗ?
ರಾಜ್ಕೊಂಬಂದ್ರಿ.
ರಾಜ್ಕುಮಾರ್ ಸಮಾಧಿ ನೋಡಿದೆ, ಅಪ್ಪು ಸಮಾಧಿ ನೋಡ್ದ?
ಹಾಂ ಹಾಂ,
ಹಾಂ, ಹೆಂಗಿದ್ದಾರೆ?
ಮೊಮ್ಮಗ ತೋರ್ಸೇನ್ರಿ.
ಆಯಿತು. ಅಲ್ಲಿ ಎಲ್ಲಿಂದ ಬಂದಿದ್ರವ ನೀವು?
ನಾವು ಕಲ್ಬುರ್ಗಿ ಜಿಲ್ಲೆದ ರೀ.
ಕಲಬುರಗಿಯಿಂದ.
ಹಾಂ ಹಾಂ, ಮೊಮ್ಮಗನ.
ಅಲ್ಲಿಂದ ಇಲ್ಲಿ ಬಂದಿದ್ದೀರಾ ಅಪ್ಪಾಜಿ ಸಮಾಧಿ ನೋಡೋದಕ್ಕೆ, ಮಗನ ಸಮಾಧಿ ನೋಡೋದಕ್ಕೆ?
ಹಾಂ ಹಾಂ ರೀ. ಹಾಂ, ಮೊಮ್ಮಗ ಬಲ್ಲಿ ಬನ್ನಿ.
ಹಾಂ, ಸಂತೋಷ ಪಟ್ಟಣವ?
ಹ್ಞೂ, ಸಂತೋಷ ರೀ.
ಹಾಂ, ಆಯ್ತವ, ನಮಸ್ಕಾರ ಕಣವ.
ಹಾಂ, ಮೊಮ್ಮಗನ ಹತ್ರ ಬಂದೇನಿ ರೀ.
ಆಯ್ತವ. ಏನಪ್ಪಾಜಿ ನೀನೇನಂತ ಹೇಳ್ತೀಯಪ್ಪ? ಹಾಂ, ಆಯ್ತು, ಓಕೆ. ಹಾಂ, ಹೇಳಿ ಸರ್. ಹಲೋ.
ತುಂಬಾ ಭಾವುಕರಾದ್ರಿ.
ಅಲ್ಲ ಸರ್, ಅಪ್ಪು ಬಗ್ಗೆ ನಾನು ಮಾತಾಡ್ಬೇಕಂದ್ರೆ ನನಗೆ ಎಮೋಷನ್ ಬರುತ್ತೆ ನಿಜವಾಗಿ. ಸುಳ್ಳಲ್ಲ, ಹೆಮ್ಮೆ ಆಗುತ್ತೆ ಸರ್.
ಎಷ್ಟು ಸಲ ಭೇಟಿಯಾಗಿದ್ರಿ ಅವ್ರನ್ನ?
ಸರ್, ನಾನು ಒಂದು ಸಾರಿ ಭೇಟಿ ಆಗಿಲ್ಲ ಸರ್. ನನ್ನ ಆತ್ಮೀಯ ಮಿತ್ರ ಒಬ್ಬ ಸಾಹಿತಿಗಳು ಅಂತ ಒಬ್ಬರಿದ್ದಾರೆ, ಅವ್ರು ಭೇಟಿ ಮಾಡಿದ್ದಾರೆ. ಅವ್ರ ಹತ್ರ ಚೆಕ್ ತಗೊ ಬಂದಿದ್ದಾರೆ, ಮೂ ಐದು ಲಕ್ಷ ರೂಪಾಯಿನ ಚೆಕ್ ಕೊಟ್ಟಿದ್ರಂತೆ ಪಾಪ. ಅಂಥ ಒಂದು ವ್ಯಕ್ತಿ ಜೊತೆಗೆ ಒಡನಾಡಿಯಾಗಿ ಪಾಪ ಅವರೆಲ್ಲ ಬಂದಿದ್ದಾರೆ.
ನಿಮ್ ಸ್ನೇಹಿತರಿಗೆ ಕೊಟ್ಟಿರೋದು.
ನಮ್ಮ ಸ್ನೇಹಿತ ಸರ್.
ಏನ್ ಸಮಸ್ಯೆ ಇತ್ತು ಅವ್ರಿಗೆ?
ಅವ್ರೇನಿಲ್ಲ ಸರ್, ಸಾಹಿತಿಗಳವರು, ಐಸ್ ಮಿಡ್ಲ್ ಸ್ಕೂಲು ಟೀಚರ್ಗಳು, ಅದೇ ಪ್ರಾಥಮಿಕ ಶಾಲೆ ಶಿಕ್ಷಕರು.
ಹಾ, ಸಾಹಿತಿಗಳು.
ಅವ್ರ ಅಪ್ಪನ ಬಗ್ಗೆ ಒಂದು ಕತೆ ಬರೆದಿದ್ದಾರೆ.
ಹಾ ಹಾ.
ಎಲ್ಲಿ ಹುಟ್ಟಿದ ಅವರು ಚಾಮರಾಜನಗರದಲ್ಲಿ ಟಿ ಸಿ ಎಚ್ ಮಾಡಿದ್ದು. ಅವ್ರ ಬಗ್ಗೆ ಒಂದು ಅಭಿಮಾನ ಇಟ್ಕೊಂಡು ಒಂದು ಕತೆ ಬರೆದಿದ್ರು. ಅದನ್ನು ಕೊಟ್ಟ ಮೇಲೆ ಅವರು ಮೂರು ಲಕ್ಷ ರೂಪಾಯಿ ಏನೋ ಇದು ಕೊಟ್ಟಿರಂತ. ಆ ಪಾಪ ಜಗ್ ಚೆಕ್ಕು ಜೆರಾಕ್ಸ್ ಮಾಡಿ ಕೇಳಿದ ಸರ್ ಇವತ್ತು ನಮ್ಮ ಫ್ರೆಂಡು. ಅವತ್ತಿನಿಂದ ಇದುವರೆಗೂ ಅಪ್ಪು ಸತ್ತಾಗ ಅವನು ಆರು ದಿನ ಊಟ ನೀರು ಎಲ್ಲ ಅನ್ನ ನೀರೆಲ್ಲ ಬಿಟ್ಟಿದ್ದೆ ಸರ್. ಅಂಥ ಒಂದು ಒಬ್ಬ ಮಹಾನ್ ವ್ಯಕ್ತಿ, ಅಪ್ಪು ಬಗ್ಗೆ ಅಷ್ಟು ಅಭಿಮಾನ ಐತಿ ಇವತ್ತು. ಮತ್ತೇನು ಹೇಳ್ತೀರಾ ಸರ್? Okay sir.